ಹೇ ಎವ್ರಿವನ್, ಹೇಗಿದ್ರೆ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ರೆ ಅಂದ್ಕೊಂಡಿದ್ದೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ಸೊ ಇವತ್ತಿನ ರೆಸಿಪಿ ಬಂದುಬಿಟ್ಟು ಏನು ಅಂತ ನೋಡಿದರೆ ಗೊತ್ತಾಗ್ತಿದೆಯಲ್ಲ, ಸಿಂಪಲ್ ಆ್ಯಂಡ್ ಈಸಿಯಾಗಿ 5-5 ನಿಮಿಷದಲ್ಲಿ ರೆಡಿಯಾಗುವ ಶೇಂಗಾ ಚೋಡ ಅಥವಾ ಶೇಂಗಾ ಉಸುಳಿ ಯಾವ ರೀತಿ ಮಾಡೋದಂತ ಹೇಳ್ಕೊಡ್ತೀನಿ ನೋಡಿರಿ. ಎಷ್ಟು ಕ್ರಿಸ್ಪಿ, ಎಷ್ಟು ಸಖತ್ತಾಗಿ ಬಂದಿದೆ ನೋಡಿರಿ. ಸೊ ಇದಕ್ಕೆ ಬೇಕಾಗಿರೋದು ಸಿಂಪಲ್, ಭಾಳ ಏನು ಇಂಗ್ರೀಡಿಯೆಂಟ್ ಇಲ್ಲ. ಮೊದಲಿಗೆ ಒಂದು ಕಡಾಯಿಲಿ ನಾನು ಶೇಂಗಾ ಹುರ್ಕೋತಿದ್ದೀನಿ. ಇಷ್ಟೆಲ್ಲ ಶೇಂಗಾ ಹುರ್ಕೊಂಡಿದ್ದೀನಿ. ಸೊ ನೆಕ್ಸ್ಟ್ ಬಂದ್ಬಿಟ್ಟು ಒಂದು ಬಾಣಲೆಗೆ ಎಣ್ಣೆ, ಜೀರಿಗೆ, ಸಾಸಿವೆ, ಆಮೇಲೆ ಒಂದು ದೊಡ್ಡದು ಈರುಳ್ಳಿ ಹೆಚ್ಚಿಟ್ಕೊಂಡಿರೋದು. ಸೊ ಮೀಡಿಯಮ್ ಸೈಜ್ ಹೆಚ್ಚಿಟ್ಕೊಂಡಿರೋದು. ಈ ಕಡೆ ಸಣ್ಣಗೆ ಅಲ್ಲ, ಸ್ವಲ್ಪ ದಪ್ಪಗೇನೂ ಅಲ್ಲ, ಮೀಡಿಯಮ್ ಸೈಜು ಹೆಚ್ಚಿಟ್ಕೋಬೇಕು. ಆಮೇಲೆ ಮೆಣಸಿನ್ಕಾಯಿ, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು. ಮತ್ತು ಮನೇಲಿ ಮಾಡಿರೋ, ನಮ್ಮ ಮನೇಲೇ ಮಾಡಿರೋ ಇದು ಮಸಾಲೆ ಖಾರ, ಉತ್ತರ ಕರ್ನಾಟಕ ಸ್ಪೆಷಲ್ ಮಸಾಲೆ ಖಾರ ಇದು. ಮನೆಯಲ್ಲೇ ಮಾಡೋದು ಇದನ್ನು ನಾವು ಮಸಾಲೆ ಖಾರ ಎಲ್ಲ ಮೆಣಸಿನ್ಕಾಯಿ ಅದೆಲ್ಲ ತೊಗೊಂಬಂದು ಮನೇಲಿ ಮಾಡೋದು. ಇಷ್ಟರಲ್ಲೇನು ಮಸಾಲೆ ಖಾರ ಹೇಗೆ ಮಾಡೋದು ಅಂತ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಸೊ ವೇಟ್ ಮಾಡ್ತೀರಿ, ನಾನು ಮಸಾಲೆ ಖಾರ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಸೊ ಇದು ನೆಕ್ಸ್ಟ್ ಇದಾದಮೇಲೆ ಇದಕ್ಕೆ ನಾವು ಇವಾಗ ಶೇಂಗಾ ಹುರ್ಕೊಂಡಿರೋ ಶೇಂಗಾ ಹಾಕ್ತಿದ್ದೀವಿ ನೋಡಿರಿ. ಮನೇಲೆಲ್ಲ ಇಷ್ಟಪಡ್ತಾರೆ. ಸೊ ಭಾಳಷ್ಟು ಮಾಡ್ತೀವಿ ನಾವು ಮನೆಯಲ್ಲಿ. ಸೊ ಹಾಕ್ಕೊಂಡು ಚೆನ್ನಾಗಿ ಈ ರೀತಿ ಕೈ ಆಡಿಸ್ಕೋಬೇಕು, ಯಾಕಂದರೆ ಚೆನ್ನಾಗಿ ಇದು ಆಗ್ಬೇಕಲ್ಲ, ಈ ರೀತಿ ಕೈ ಆಡಿಸ್ಕೋತೀವಿ ನೋಡಿರಿ. ಇದು ನಂಗೆ ಹಿಂಗೆ ಮಾಡ್ಲಿಕ್ಕೆ ಬರೋಲ್ಲ, ಸೊ ಅದಕ್ಕೆ ನಮ್ಮಮ್ಮ ಮಾಡ್ತಿದ್ದಾರೆ. ಇದಕ್ಕೆ ನೆಕ್ಸ್ಟು ಹಾಫ್ ನಿಂಬೆಹಣ್ಣು, ಒಂದು ಪೂರ್ತಿ ಇರೋದ್ರಲ್ಲಿ ಹಾಫ್ ಕಟ್ ಮಾಡಿ ನಿಂಬೆಹಣ್ಣು ಹಾಕಬೇಕು. ನಿಂಬೆಹಣ್ಣು ಹಾಕಿದರೆ ಹುಳಿ ಹುಳಿ ಚೆನ್ನಾಗಿರುತ್ತೆ, ತುಂಬ ರುಚಿಯಾಗಿರುತ್ತೆ, ಕ್ರಿಸ್ಪಿಯಾಗಿರುತ್ತೆ. ಎಲ್ಲರೂ ಇಷ್ಟಪಟ್ಟು ತಿಂತಾರೆ ಮನೆಯಲ್ಲಿ. ನೀವು ಇಷ್ಟಪಟ್ಟು ತಿಂತೀರಿ. ನೀವು ಒಂದು ಸಲ ಮನೆಯಲ್ಲಿ ಮಾಡಿರಿ, ಎಲ್ಲರೂ ಇಷ್ಟಪಡ್ತಾರೆ. ಈವ್ನಿಂಗ್ ಸ್ನ್ಯಾಕ್ಸ್ಗೆ ತುಂಬ ರುಚಿ ಇರುತ್ತೆ ನೋಡಿರಿ ಇದು, ಎಲ್ಲರೂ ಇಷ್ಟಪಡ್ತಾರೆ. ಆಮೇಲೆ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಹಾಕಬೇಕು. ಕೊತ್ತಂಬರಿ ಹಾಕಿಂದ ಸ್ವಲ್ಪ ಮೇಲ್ಗಡೆ ಸ್ವಲ್ಪ ಸಕ್ಕರೆ ಉದುರಿಸ್ಕೋಬೇಕು, ಟೇಸ್ಟ್ ಚೆನ್ನಾಗಿ ಬರುತ್ತೆ ಸಕ್ಕರೆ ಉದುರಿಸಿದ್ರೆ. ಆಮೇಲೆ ಈ ರೀತಿ ಸರ್ವ್ ಮಾಡಿಕೊಂಡು ಒಂದು ಬೌಲಿಗೆ ಸರ್ವ್ ಮಾಡಿಕೊಂಡು ತಿಂತಾಯಿದ್ರೆ ಆಹಾ, ಕ್ರಿಸ್ಪಿ ಶೇಂಗಾ ಚೋಡ ಅಥವಾ ಶೇಂಗಾ ಉಸುಳಿ ತುಂಬ ಸಖತ್ತಾಗಿರುತ್ತೆ ಇದು. ಉಪವಾಸ ಇರೋರು ತಿನ್ಬೋದು ನೋಡಿರಿ, ತುಂಬ ರುಚಿ ಇರುತ್ತೆ. ಅಂದರೆ ಒಳ್ಳೆಯದು, ಉಪವಾಸ ಇರೋರಿಗೂ ಒಳ್ಳೆಯದಿದು, ಮಾಡ್ಕೊಂಡು ತಿನ್ಬೋದು. ಮನೆಯಲ್ಲಿರೋರಿಗೆ ಈವ್ನಿಂಗ್ಸ್ ಟೀ ಟೈಮ್ ಸ್ನ್ಯಾಕ್ಸನ್ನು ಮಾಡಿಕೊಡ್ಬೋದು. ಇದು ತುಂಬ ಹೆಲ್ದಿ ಕೂಡ, ತುಂಬ ರುಚಿ ಕೂಡ. ಸೊ ಕ್ರಿಸ್ಪಿಯಾಗಿ ಚೆನ್ನಾಗಿ ಬಂದಿರುತ್ತೆ. ಒಂದು ಸಲ ಮನೇಲಿ ಟ್ರೈ ಮಾಡಿರಿ. ನಾನು ಹಾಕೋ ರೆಸಿಪೀಸ್ ಎಲ್ಲ ಇಷ್ಟ ಆಗ್ತಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thanks for watching. Bye.